ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷ್ನ ವಿಡಿಯೋಗಳಿದಾವೆ. ಅವೆಲ್ಲ ಪ್ಲೇಲಿಸ್ಟ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ದಯಮಾಡಿ ತಾವು ಚೆಕ್ ಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಶೀರ್ಷಿಕೆ ಹದಿಮೂರು ನಮ್ಮ ಆಡಳಿತ ವ್ಯವಸ್ಥೆಯನ್ನು ನೋಡುವ ಚಟುವಟಿಕೆಗಳು. ಮೊದಲನೇದು ನನ್ನ ಶಾಲಾ ಮಂತ್ರಿ ಮಂಡಲ. ಮಂತ್ರಿಗಳ ಹೆಸರು, ಅವರು ನಿರ್ವಹಿಸುವ ಕಾರ್ಯಗಳು. ಪ್ರಜ್ವಲ್ ಪ್ರಧಾನ ಕಾರ್ಯದರ್ಶಿ, ಪ್ರಶಾಂತ ಆರೋಗ್ಯ ಖಾತೆ, ರಾಣಿ ಸಾಂಸ್ಕೃತಿಕ ಖಾತೆ, ರಾಕೇಶ್ ಪರಿಸರ ಖಾತೆ, ಸುಶೀಲ್ ಕ್ರೀಡಾ ಖಾತೆ, ವಿಮಲ್ ಶಿಸ್ತು ಖಾತೆ, ಆಕಾಶ್ ಆಹಾರ ಖಾತೆ. ಈ ಥರ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ವಿವಿಧ ಎಸ್ ಮಂತ್ರಿಗಳ ಖಾತೆಗಳು ಏನು ಕೊಟ್ಟಿದಾರಲ್ಲ ಅವುಗಳನ್ನು ಸಹಿತ ತಾವುಗಳು ಬರೆದ್ರೆ ಸರಿ ಆಗ್ತದೆ. ಪ್ರಶ್ನೆ ಎರಡು, ಆಶುಲೇಖನ. ವಿಷಯ ನಾನು ಮುಖ್ಯಮಂತ್ರಿಯಾದರೆ. ಬಡವರಿಗೆ ವಸತಿ ಯೋಜನೆ ಜಾರಿ ಮಾಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ ಶಿಕ್ಷಣ ಕಡ್ಡಾಯಗೊಳಿಸುವೆವು. ನೀರಿಲ್ಲದ ಕಡೆ ನೀರಿನ ಬಾವಿಗಳನ್ನು ಕೊರೆಯುವೆವು. ವಿದ್ಯಾಭ್ಯಾಸಕ್ಕಾಗಿ ಉಚಿತ ಸಾಲ ಕೊಡುವೆವು. ರೈತರಿಗೆ ಉಚಿತ ರಸಗೊಬ್ಬರ, ಅಂಗವಿಕಲರಿಗೆ ಸಹಾಯಧನ ವಿತರಣೆ ಅಂತಕ್ಕಂಥ ಅಂಶಗಳನ್ನು ನೀವೇನು ಮಾಡಬೇಕಿತ್ತಪ್ಪ ಅಂದರೆ ಬರಿಬೇಕಿತ್ತು. ಪ್ರಶ್ನೆ ಮೂರು, ಈ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿರಿ ಮತ್ತು ಬರೀರಿ. ಕೇಂದ್ರ ಸರ್ಕಾರದ ರಚನೆ. ಸೊ ಕೇಂದ್ರ ಸರ್ಕಾರದಲ್ಲಿ ಮುಖ್ಯವಾಗಿ ಮೂರು ಅಂಗಗಳು ಅಂದರೆ ಮೂವರು ವಿಶೇಷ: ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ಕೇಂದ್ರ ಮಂತ್ರಿಮಂಡಲ. ಈ ಮೂರೂ ಸೇರಿಸಿ ಏನಾಗ್ತದಪ್ಪ ಅಂದರೆ ಕೇಂದ್ರ ಸರ್ಕಾರ ರಚನೆ ಆಗ್ತದೆ. ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ಶಾಸಕಾಂಗದಲ್ಲಿ ಎರಡಿರ್ತದೆ, ಒಂದು ಲೋಕಸಭೆ, ಇನ್ನೊಂದು ರಾಜ್ಯಸಭೆ. ಇನ್ನು ಈ ಕೇಂದ್ರ ಸರ್ಕಾರದ ಕಾರ್ಯಗಳನ್ನು ನೋಡಿದರೆ ಶಾಸನೀಯ ಕಾರ್ಯಗಳು, ಹಣಕಾಸಿನ ಕಾರ್ಯಗಳು, ಆಡಳಿತದ ಕಾರ್ಯಗಳು ಮತ್ತು ಸಂವಿಧಾನದ ತಿದ್ದುಪಡಿ ಅಂತ ಬರ್ತದೆ. ಇನ್ನು ರಾಜ್ಯ ಸರ್ಕಾರದ ರಚನೆ ನೋಡೋದಾದರೆ ಇಲ್ಲಿನೂ ಕೂಡ ಮೂರು ವಿಶೇಷ ಅಂಗಗಳು. ಅದರಲ್ಲಿ ಮೊದಲು ರಾಜ್ಯಪಾಲ, ಎರಡು ಮುಖ್ಯಮಂತ್ರಿ, ಮೂರನೇದು ರಾಜ್ಯ ಮಂತ್ರಿ ಮಂಡಲ. ಸೊ ಇವರು ಮೂರು ಕೂಡ ಏನಾಗುತ್ತಪ್ಪ ಅಂದ್ರೆ ರಾಜ್ಯ ಸರ್ಕಾರದ ರಚನೆಯಲ್ಲಿ ಪ್ರಮುಖವಾಗಿ ಭಾಗವಹಿಸ್ತಾರೆ. ಇಲ್ಲಿ ಮುಖ್ಯವಾಗಿ ವಿಧಾನಸಭೆ ಬರ್ತದೆ ಮತ್ತು ವಿಧಾನ ಪರಿಷತ್ ಅಂತ ಬರ್ತದೆ. ಈ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಸೇರಿ ಏನಾಗ್ತದಪ್ಪ ಅಂದ್ರೆ ರಾಜ್ಯ ಸರ್ಕಾರ ರಚನೆ ಆಗ್ತದೆ. ಇನ್ನು ರಾಜ್ಯ ಸರ್ಕಾರದ ಕಾರ್ಯಗಳನ್ನು ನೋಡೋಣ. ಸೊ ಮೊದಲಿಗೆ ಶಾಸನೀಯ ಕಾರ್ಯಗಳು, ಎರಡು ಹಣಕಾಸಿನ ಕಾರ್ಯಗಳು, ಮೂರನೇದು ಎಸ್ ಆಡಳಿತದ ಕಾರ್ಯಗಳು. ಇನ್ನು ನಾಲ್ಕರ ಪ್ರಶ್ನೆಗಳಲ್ಲಿ ಆಲ್ಬಮ್ ತಯಾರಿಕೆ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಭಾರತದ ಪ್ರಧಾನಮಂತ್ರಿಗಳ ಚಿತ್ರಗಳನ್ನು ಎಸ್ ಅಂಟಿಸಬೇಕು, ಆಡಳಿತದ ಕಾಲಾವಧಿಯನ್ನು ಬರಿಬೇಕು, ಕೊಡುಗೆಗಳನ್ನು ಬರಿಬೇಕಂತ ಹೇಳಿದ್ದಾರೆ. ಆಲ್ರೆಡಿ ನಾನು ಇಲ್ಲೊಂದು ಇಮೇಜನ್ನು ನಿಮಗೆ ತೋರಿಸ್ತೀನಿ. Prime Minister of India. So ಭಾರತದ ಪ್ರಧಾನಮಂತ್ರಿಗಳಿದ್ದಾರೆ, ಹೆಸರು ಕೆಳಗಡೆ ಕಾಲಾವಧಿ ಇದೆ, ಅದನ್ನು ಬರೀರಿ. ಅವರ ಕಾಲದಲ್ಲಿ ಸೊ ದೇಶ ಯಾವ ಕ್ಷೇತ್ರದಲ್ಲಿ ಉತ್ತುಂಗಕ್ಕೇರಿತು ಅನ್ನೋದನ್ನು ಸೊ ಕೇಳಿ ತಿಳಿದುಕೊಳ್ಳಿ, ಅದನ್ನು ಕೂಡ ತಾವುಗಳು ಬರಿಬಹುದು.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಐದು, ವಿಷಯದ ಮಂಡನೆ. ರಾಷ್ಟ್ರಪತಿಯವರ ಚುನಾವಣೆ ಪ್ರಕ್ರಿಯೆ ಕುರಿತು ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಅಂದರೆ ರಾಷ್ಟ್ರಪತಿಯವರ ಚುನಾವಣಾ ಕ್ರಮದ ಬಗ್ಗೆ ಇರ್ತಕ್ಕಂಥ ಅಂಶಗಳಲ್ಲಿ ನೀವೇನೆಲ್ಲ ಬರೀತೀರಿ ಅಂತಂದರೆ, ರಾಷ್ಟ್ರಪತಿ ಭಾರತದ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿ ಆಗಿರ್ತಾರೆ. ಓಕೆನಾ? ಇವರನ್ನ ರಾಷ್ಟ್ರದ ಪ್ರಪ್ರಜೆ ಅಂತ ಕರೀತಾರೆ. ಇವರ ಅಧಿಕೃತ ನಿವಾಸಕ್ಕೆ ರಾಷ್ಟ್ರಪತಿ ಭವನ ಅಂತ ಕರೀತಾರೆ. ಅಂದರೆ ಈ ಸಂಸತ್ತಿನ ಎರಡೂ ಸದನಗಳ ಚುನಾಯಿತ ಸದಸ್ಯರು, ಎಲ್ಲ ರಾಜ್ಯಗಳ ವಿಧಾನಸಭೆಯ ಚುನಾಯಿತ ಸದಸ್ಯರು ಇವರಿಗೆ ಮತವನ್ನು ಹಾಕ್ತಾರೆ. ಎಸ್, ಇದು ಅವರ ಒಂದು ಚುನಾವಣೆಯ ವಿಷಯ ಇತ್ತು. ಪ್ರಶ್ನೆ ಆರು, ಭಾರತದಲ್ಲಿ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಸೊ ಮೊದಲಿಗೆ ರಾಷ್ಟ್ರಪತಿಗಳ ನೋಡೋದಾದರೆ ಅವರಿಗೆ ಅರ್ಹತೆ ಬರ್ತದೆ ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಲೋಕಸಭಾ ಸದಸ್ಯರಿಗೆ ಇರೋ ಎಲ್ಲ ಅರ್ಹತೆ ಹೊಂದಿರಬೇಕು. ಆಮೇಲೆ ರಾಷ್ಟ್ರಪತಿಗಳ ಅಧಿಕಾರಾವಧಿ ಐದು ವರ್ಷ. ಇವರ ಅಧಿಕಾರಗಳನ್ನು ನೋಡೋದಾದರೆ ಪ್ರಧಾನಮಂತ್ರಿಯವರನ್ನ ನೇಮಿಸ್ತಾರೆ, ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ಇತರ ಮಂತ್ರಿಗಳನ್ನ ನೇಮಿಸ್ತಾರೆ. ಕರಡು ಶಾಸನಕ್ಕೆ ಕಾನೂನಾಗಲು ರಾಷ್ಟ್ರಪತಿ ಅಂಕಿತ ಅಗತ್ಯ ಆಗಿರ್ತದೆ. ರಕ್ಷಣಾ ಪಡೆಗಳ ಮೇಲೆ ಸರ್ವೋಚ್ಚ ಅಧಿಕಾರ ಹೊಂದಿರ್ತಾರೆ. ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ನ್ಯಾಯಾಧೀಶರನ್ನು ನೇಮಿಸ್ತಾರೆ. ಅಪರಾಧಿಗಳಿಗೆ ಕ್ಷಮಾದಾನ ನೀಡ್ತಾರೆ. ಶಿಕ್ಷೆಯನ್ನು ಖಾಯಂಗೊಳಿಸುವ ಅಧಿಕಾರವನ್ನು ಸಹಿತ ರಾಷ್ಟ್ರಪತಿಗಳು ಹೊಂದುತ್ತಾರೆ. ಇನ್ನು ಇಲ್ಲಿ ರಾಷ್ಟ್ರಪತಿಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯ ಬರೀರಿ. ಇನ್ನು ಪ್ರಧಾನಮಂತ್ರಿಯಲ್ಲಿ ಈ ಎಲ್ಲ ವಿಷಯಗಳನ್ನು ನೀವು ಬರಿಬೇಕು. ಅಂದರೆ ಸಂಸದೀಯ ಪದ್ಧತಿಯಲ್ಲಿ ಪ್ರಧಾನಮಂತ್ರಿಯವರ ಪಾತ್ರ ಮುಖ್ಯ. ದೇಶದ ಭದ್ರತೆಯನ್ನು ಕಾಪಾಡೋದು ಮುಖ್ಯ ಜವಾಬ್ದಾರಿ ಆಗದ. ಇವರು ಲೋಕಸಭೆಯ ನಾಯಕರು ಹೌದು. ಖಾತೆಗಳ ಹಂಚಿಕೆ ಅಧಿಕಾರ ಇವರಿಗಿರ್ತದ. ಸರ್ಕಾರದ ಮುಖ್ಯಸ್ಥರಾಗಿರ್ತಾರೆ. ಸಚಿವ ಸಂಪುಟದ ಪುನರ್ರಚನೆಯ ಅಧಿಕಾರವನ್ನು ಹೊಂದಿರ್ತಾರೆ. ಸಚಿವರನ್ನು ಪದಚ್ಯುತಿಗೊಳಿಸುವಂತೆ ಅವ್ರೇನು ಮಾಡ್ತಾರಪ್ಪ ಅಂದರೆ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಹಿತ ಮಾಡ್ತಾರೆ, ಶಿಫಾರಸನ್ನು ಸಹಿತ ಕೂಡ ಮಾಡ್ತಾರೆ. ಇಲ್ಲಿ ಇಷ್ಟು ಪ್ರಧಾನಮಂತ್ರಿಗಳ ಬಗ್ಗೆ ಬರಿಬೇಕಿತ್ತು. ಇನ್ನು ಏಳನೇ ಪ್ರಶ್ನೆ, ನಿಮ್ಮ ಶಾಲಾ ಸಂಸತ್ತಿನ ರಚನಾ ಪ್ರಕ್ರಿಯೆಯನ್ನು ಪಟ್ಟಿ ಮಾಡ್ರಿ. ಸೊ ಮೊದಲಿಗೆ ವಿವಿಧ ಸಂಘಗಳ ಬಗ್ಗೆ ಹೇಳ್ತಾರೆ. ಆಮೇಲೆ ಚುನಾವಣೆಗೆ ಅಧಿಸೂಚನೆ ಪ್ರಕಟ ಮಾಡ್ತಾರೆ, ನಾಮಪತ್ರ ಸಲ್ಲಿಸ್ತಾರೆ, ಚುನಾವಣೆಗೆ ಮತದಾನ ಮಾಡ್ತಾರೆ, ಮತ್ತೆ ಎಣಿಕೆ ಆಗ್ತದೆ. ಕಡೆಗೆ ಪ್ರಮಾಣ ವಚನವನ್ನು ಸ್ವೀಕಾರಿ ಅವರವರ ಸಂಘ ಸಂಸ್ಥೆಗಳಿಗೆ ಕೆಲಸವನ್ನು ಮಾಡ್ತಾರೆ. ಈ ಕೆಳಗಿನ ಚೌಕದಲ್ಲಿ ಬಳಸಿಕೊಂಡು ಆಡಳಿತ ವ್ಯವಸ್ಥೆಯ ಸಂರಚನೆಯನ್ನು ಪೂರ್ಣ ಮಾಡಬೇಕಾಗಿತ್ತು. ಉತ್ತರ ಇತ್ತು ಮೇಲ್ಮನೆ ರಾಜ್ಯಸಭೆ, ಕೆಳಮನೆ ಲೋಕಸಭೆ, ಪ್ರಮುಖ ಹುದ್ದೆಗಳು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಂಸದರು, ಇದನ್ನು ಬರಿಬೇಕು. ಎರಡನೇ ಚಿತ್ರದಲ್ಲಿ ಮೇಲ್ಮನೆ ವಿಧಾನ ಪರಿಷತ್, ಕೆಳಮನೆ ವಿಧಾನಸಭೆ, ಪ್ರಮುಖ ಹುದ್ದೆಗಳು ರಾಜ್ಯಪಾಲರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು, ಶಿಕ್ಷಣ ಸಚಿವರು, ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಅಂತ ಬರಿಬೇಕಿತ್ತು. ನಿಮ್ಮ ವಿಧಾನಸಭಾ ಕ್ಷೇತ್ರದ ಕೆಳಗಿನ ಚಟುವಟಿಕೆ ಪೂರ್ಣಗೊಳಿಸಲಿಕ್ಕೆ ಹೇಳಿದ್ದಾರೆ. ನಾನು ಒಂದು ಉದಾಹರಣೆಗೆ ತಗೊಂಡೇನಿ. ವಿಧಾನಸಭಾ ಕ್ಷೇತ್ರ ಚಿಕ್ಕೋಡಿ ಸದಲ್ಗ ಒಟ್ಟು ಜನಸಂಖ್ಯೆ ಆರು ಲಕ್ಷ ಇರಬಹುದು, ಬಟ್ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷ ಐದು ಸಾವಿರ. ಪ್ರಸ್ತುತ ಶಾಸಕರ ಹೆಸರು ಶ್ರೀ ಗಜ ಗಣೇಶ ಹುಕ್ಕೇರಿ.
ಎಸ್, ಅವರ ಅಧಿಕಾರಾವಧಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಆಗ್ತದೆ. ಇನ್ನು ಏನಾಗಬೇಕಾಗಿತ್ತು ಅಂತ ಹೇಳಿದ್ರೆ ವಸತಿ ಸಮುಚ್ಚಯಗಳು, ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸರ್ಕಾರಿ ಕಾಲೇಜುಗಳು ಸ್ಥಾಪನೆ ಆಗಬೇಕು ಅನ್ನೋದನ್ನು ಸೊ ಬರೆದಿದ್ದೀವಿ. ಹತ್ತನೇ ಪ್ರಶ್ನೆ, ಲೋಕಸಭೆ ರಾಜ್ಯಸಭೆಗಿಂತ ಹೆಚ್ಚಿನ ಅಧಿಕಾರ ಹೊಂದಿದೆ ಏಕೆ? ನೋಡಿ, ಏಕೆಂದರೆ ಈ ಲೋಕಸಭೆ ಅನ್ನೋದು ಇಡೀ ರಾಷ್ಟ್ರವನ್ನು ಪ್ರತಿನಿಧಿಯನ್ನು ಮಾಡ್ತದೆ. ಆಮೇಲೆ ಸಾಮಾನ್ಯ ಮತ್ತು ಹಣಕಾಸಿನ ಮಸೂದೆಗಳನ್ನು ಮೊದಲು ಮಂಡಿಸೋದು ಮತ್ತು ನಿಯಂತ್ರಣ ಮಾಡ್ತಕ್ಕಂಥದ್ದು ಎರಡೂ ಕೂಡ ಎಸ್ ಅದು ಲೋಕಸಭೆಗೇ ಅಧಿಕಾರ ಇದೆ. ಲೋಕಸಭೆಯನ್ನು ಪೀಪಲ್ಸ್ ಹೌಸ್, ಜನರ ಮನೆ ಅಂತ ಕರೀತಾರೆ, ಕೆಳಮನೆ ಅಂತಲೂ ಕೂಡ ಕರೀತಾರೆ ಅನ್ನೋದನ್ನು ನೀವು ಬರೀಬೇಕಿತ್ತು. ಇಷ್ಟು ಏಳನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಹದಿಮೂರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳಿತ್ತು. ಸೊ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪದ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಸಹಿತ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ.